ವೇಣು ಕರ್ನಾಟಕ ಇವತ್ತು ಕ್ಯಾಲೆಂಡರ್ ಮುಖಾಂತರ ನೀವೇನೋ ಒಂದು ವಿನೂತನವಾಗಿ ಪ್ರಿಂಟ್ ಮಾಡೋದು ಮಾಡಿದ್ರಿ, ಹಿಂಗಾಗಿ ನಿಮ್ಗೆ ಅಭಿನಂದನೆ ಹೇಳ್ತೇನೆ. ವಿಶೇಷವಾಗಿ ಇವತ್ತಿನ ಈ ಏನು ರಾಜಕೀಯ ಇರ್ಬೋದು ಅಥವಾ ಸಾಮಾಜಿಕ ಜೀವನ, ಪತ್ರಕರ್ತರದು ಮತ್ತು ನ್ಯೂಸ್ ಚಾನಲ್ ಜವಾಬ್ದಾರಿ ಭಾಳ ದೊಡ್ಡದದ. ಪಕ್ಷಾತೀತವಾಗಿ ಅಥವಾ ನಿರ್ಭಡೆಯಿಂದ ನೇರವಾಗಿ ತಮ್ಮನ್ನು ಈ ಸಮಾಜದಲ್ಲಿರುವಂತಹ ಅನಿಸಿಕೆಗಳನ್ನು ರಾಜಕಾರಣಿಗಳಿಗಿಂತ ಹೆಚ್ಚಿಗೆ ತಮ್ಮಲ್ಲಿ ಹೆಚ್ಚಿಗೆದಾಗಿದೆ, ಅದನ್ನು ಹೊರಗಿಟ್ಟು ನಿರ್ಭಡೆಯಿಂದ ಜನರ ಸಮಸ್ಯೆಗಳನ್ನು ಸರ್ಕಾರ ಇರ್ಬೋದು, ಸಂಬಂಧಪಟ್ಟವರಿಗೆ ಜನರಿಗೆ ತರುವಂಥ ಕೆಲಸ ನಿಮ್ಮಿಂದ ಆಗಬೇಕು. ಅದು ಜನ ಇವತ್ತು ಅಪೇಕ್ಷೆ ಮಾಡ್ತಾರೆ. ಇವತ್ತು ಭಾಳ ದೊಡ್ಡ ಚಾನಲ್ ಬೇಕಂತೇನ ಇಲ್ಲ, ನಿಮ್ಮ ಬರುವಂತಹ ಸುದ್ದಿಗಳಿರ್ಬೋದು ಅಥವಾ ವಿಷಯಗಳಿರ್ಬೋದು, ಸತ್ಯಕ್ಕೆ ಸಮೀಪ ಇರುವಂಥದ್ದು ಬಂತಂದ್ರೆ ಮತ್ತು ಜನರ ಸಮಸ್ಯೆಗಳನ್ನು ನಿವಾರಣೆ ಮಾಡೋ ನಿಟ್ಟಿನಲ್ಲಿ ನಿಮ್ಮ ಪ್ರಯತ್ನ ಇತ್ತಂದ್ರೆ ನಿಮ್ಮ ಚಾನಲ್ ರಾಜ್ಯ ಮಟ್ಟನ್ಯಾಗನ ಎಲ್ಲಕ್ಕೂ ಕಾಂಪಿಟೇಷನ್ ಮಾಡ್ಬೋದು. ಆ ನಿಟ್ಟಿನಲ್ಲಿ ಬೆಳಿಬೇಕಂತ ಹೇಳಿ ಅಪೇಕ್ಷೆ ಪಡ್ತೀನಿ.